ಪತ್ರಿಕಾಗೋಷ್ಠಿ ಇದು.
ಮತ್ತು ಇದು ಇಲ್ಲಿ ಮಾತಾಡೋಕ್ಕೆ ನಾವು ಕರ್ಸೇನ ದೇವ್ರು.
ಹಾಂ, ಹಂಗಾಗೈತೆ ನೋಡಿ.
ನಾನೊಂದು ಎರಡು ಮಾತಾಡ್ಬೇಕಾದ್ರೆ ಈಗ ಒಟ್ಟು ಮುಗಿಸ್ರಿ ನೀವು.
ಈಗ ಈಗ ಅದು ನೀನು ಮತ್ತೊಮ್ಮೆ ಕರಿ ಅಂತ ತಗೋ ಇವ್ರು ಪತ್ರಿಕಾ ಕುಂಡ್ರು ನಡಿ.
ಏ ಏ ಇವ್ರ ಪತ್ರಿಕಾಗೋಷ್ಠಿ ಇವ್ ನಾ ಇವತ್ತು ಸಾಹೇಬ್ರದ್ದು ಆಗ್ಬೇಕು, ಸಾಹೇಬ್ರ ಬಗ್ಗೆ ನಾವು ಮುಖ್ಯಮಂತ್ರಿ ಆಗಬೇಕು ನೋಡಿ ಗದಗ ಜಿಲ್ಲಾ ವತಿಯಿಂದ.
ಆಯ್ತು ಆಯ್ತು, ನಡಿ ನೀನು. ಹಾಂ, ಸರಿ ಸರಿ, ನಡಿ. ಹಾಂ, ಸರಿ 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 ಸರಿ. ಅವ್ರನ್ನ ಕುಂಡ್ರಿಸ್ಬಾ. ಆಚೆ ಕಡೆ ರೂಮ್ ಐತೆ ನೋಡು.
ಧರ್ಮಸ್ಥ ದೇವರ ಪ್ರಮಾಣವಾಗಿ H.K. Patil ಮುಖ್ಯಮಂತ್ರಿ ಆಗ್ತಾರೆ ಅಂತ ನನ್ನ ನಿರ್ಧಾರ ಐತೆ ನೋಡಿ.
ಹೆಂಗ ಹೆಂಗ
ಗೆರಿಕ್ ಹೋಗಿ ಮಾತಾಡ್ತೀನಿ ನಾನು. ಯಾಕಂದ್ರೆ ಯಾಕೆ ನಾನು ಹೇಳಬೇಕಾದ್ರೆ ಒಂದು ನಿರ್ಧಾರ ಬೇಕು. ನಾವು ಹೇಳಬೇಕಾದ್ರೆ ಆ ವಿಲ್ ಪವರ್ದಿಂದ ಹೇಳ್ತೀವಿ ನಾವು. ಅದರ ಪುಟ್ಟರಾಜ ಗುರುಗಳದ್ದು ನನ್ನಂಥ ಕಣ್ಣಿಲ್ದವ್ರು ಇಷ್ಟೆಲ್ಲ ಸೇವಾ ಮಾಡೋದ್ರಿಂದ ಆಗಬೇಕಲ್ಲ ಅದು. ಅದು ಧರ್ಮೋ ರಕ್ಷತಿ ರಕ್ಷತಃ. ಒಬ್ಬ ಕಣ್ಣಿಲ್ದವ್ರು ನೀವು ಬಂದ್ರೀಗ, ಈ ಕಣ್ಣಿಲ್ದವ್ರು ಕೈ ಹಿಡ್ಕೊಂಡು ಮುಂದೆ ಕರ್ಕೊಂಡು ಹೋದ್ರೆ ಅದೊಂದು ದೊಡ್ಡ ಪುಣ್ಯನೇ. ನೀವು ಬಂದು ಕೇಳಿದ್ರಿ, ಭಾಳ ಖುಷಿಯಿಂದ ಕೇಳಾಕತ್ತೀರಿ. ಈಗ
ಈಗ CM ಗಾಗಿನದ ಬಹಳ ಪೈಪೋಟಿ ಐತಿ
ಸಾಕಷ್ಟು ಜನ ಪೈಪೋಟಿ ಮಾಡೋರು.
ಆ ಪೈಪೋಟಿ ಮಾಡೋದ್ರಿಂದ ಅರ್ಥ ಇಲ್ಲ.
ಸೆಕೆಂಡ್ ಒಳಗ.
ಅದು ಯಾವಾಗಲೂ ಅದು ಧರ್ಮೋ ರಕ್ಷತಿ ರಕ್ಷತಃ. ಅದು ಅದು ಕರ್ಮಯೋಗ ಅಂತಲ್ಲ.
ಒಂದ್ ಕಡೆ
ಕರ್ಮಣ್ಯೇವಾಧಿಕಾರಸ್ತಿ ಮಾಫಲೇಷು ಕದಾಚನಃ.
ಕದ
ಯಾರು ಫಲಾಪೇಕ್ಷೆಯಿಂದ ಮಾಡ್ತಾರೆ, ಆ ಫಲಾಪೇಕ್ಷೆಯಿಂದ ಮಾಡಿದವರು H.K. Patil. ತ್ಯಾಗ ಐತೆ ಅವರಲ್ಲಿ. ಇಂಥ ಸೀನಿಯರ್ ಇದ್ದರೂ ಕೂಡ ತಾವು ಬಿಟ್ಕೊಂತ ತಾವು ಯಾವುದಕ್ಕೂ ಇದು ಮಾಡಲಿಲ್ಲ. ಜನಸೇವೆ ಜನಾರ್ದನ ಸೇವೆ ಅಂತ
ಡಿ.ಕೆ. ಶಿವಕುಮಾರ್ ಅವರು ಈಗ ಮುಂಚೂಣಿ ಒಳಗದಾರ.
ಡಿ.ಕೆ. ಶಿವಕುಮಾರ್ ಅದಾರೆ, ಮತ್ತೆ ಸಿದ್ದರಾಮಯ್ಯ ಕಂಟಿನ್ಯೂ ಆಗ್ಬೋದಲ್ಲ ಸರ್?
ಸಿದ್ದರಾಮಯ್ಯನವರು ಒಂದು ಕಂಟಿನ್ಯೂ ಆದ್ರೆ ಪ್ರಯೋಗ ಇಲ್ಲ, ಪ್ರಯೋಜನ ಇಲ್ಲ. ತಮ್ಮ ಹೀನಾಮಾನ ರಾಜಕೀಯ ಮಾಡೋದು ಬೇಕಾಗಿಲ್ಲ. ಅವ್ರು ಮುತ್ಸದ್ದಿ ರಾಜಕಾರಣಿ. ಇದನ್ನು ಬೇಕಾದ್ರೆ ಇದನ್ನು ಅವ್ರಿಗೆ ಮುಟ್ಟಿಸ್ರಿ ಕಿವಿಗೆ. ಮುತ್ಸದ್ದಿ ರಾಜಕಾರಣಿ ಹೀನಾಮಾನ ಆಗೋದು ಬೇಡ. ಅವ್ರಿಗೆ ಅತಿ ಎತ್ತರದ ಮತ್ತು ಪ್ರಧಾನಮಂತ್ರಿ ಗಾದಿ ಮುಂದಕ್ಕೆ ಆದತ್ತಿ. 25 ವರ್ಷ Congress ಸರ್ಕಾರ ಕರ್ನಾಟಕ ಅಲ್ಲ, ಮುಂದೆ 25 ವರ್ಷ Congress ಸರ್ಕಾರ ಕರ್ನಾಟಕದಾಗ ಇರ್ತತಿ. 25 ವರ್ಷ ಕರ್ನಾಟಕದೊಳಗೆ Congress ಸರ್ಕಾರ ಇರ್ತತಿ. ಆಮೇಲೆ ಹೌದು, ಸಿದ್ದರಾಮಯ್ಯ ಎವರ್ ಗ್ರೀನ್ ಅಂತ ನಾ ಬದಾಮಿಗೆ ಹೇಳಿದ್ದೆ.
ಅದ್ರೊಳಗೆ H.K. Patil ರು CM ಆಗ್ಯಾರ.
ಬದಾಮಿ ಒಳಗೆ ಇಲೆಕ್ಷನ್ ಇದ್ದಾಗ, ಏ ಮರೆ ನೀ ಈ ಸರಳ ಇಲ್ಲಿ ತಗೋ, ನೀನು ಎವರ್ ಗ್ರೀನ್ ಅಂತ ಹೇಳಿದ್ದೆ ಒಬ್ಬ ವಿಶೇಷವಾಗಿ. ಅವತ್ತು ಗೆದ್ದವ ಅಂತ.
ಅಂದ್ರೆ ಈಗ ಏನು ಈಗ ಜಿ ಪರಮೇಶ್ವರ್, ಸತೀಶ್ ಜಾರಕಿಹೊಳಿ ಅವ್ರೇನಾಗಲ್ಲ ಅಂತೀರಿ?
ಅದು ಈಗ ನಮಗೆ ದಿವ್ಯ ದೃಷ್ಟಿನ ನೋಡುವಾಗ ಅದು ಕಾಣೋದು ಅಷ್ಟೇ ಹೇಳ್ತೀನಿ ನಾನು. ನನ್ನ ದಿವ್ಯ ದೃಷ್ಟಿಯಿಂದ ಕಾಣೋದು ನನಗೆ ಈಗ ಸದ್ಯ Congress ಈಗ
ಯಾಕಂದ್ರೆ ಅವರು ಪೈಪೋಟಿ ಒಳಗದಾರ. ಈಗ ಆಲ್ಮೋಸ್ಟ್ CM, ಮುಂದಿನ CM ಅಂತೇಳಿ ಹೇಳ್ಕೊಂತ ಅಡ್ಡಾಡ್ತಾ ಇದಾರೆ ಅವರೆಲ್ಲ ಅಭಿಮಾನಿಗಳು ಸತೀಶ್ ಜಾರಕಿಹೊಳಿ ಅವರು.
ಅಲ್ರಿ ಹೇಳ್ಕೊಂತ ಅಡ್ಡಾಡೋರು ಎಂದು ಅಲ್ರಿ. ಅದು ಗಾಳಿ ಒಳಗೆ ಅವ್ರಿಗೆ ಕನಸು ತಿರ್ಕನ್ ಕನಸು ಅವೆಲ್ಲ. ಹೇಳ್ಕೊಂತ ಅಡ್ಡಾಡೋರು ತಿರ್ಕನ್ ಕನಸು. ಯಾವಾಗ ಒಳಗೆ ಗುಪ್ತ ಇರ್ತಾರೆ. ನಾ ಏನು ಹೇಳಕ್ಕೆ ಬಂದಿದ್ದಿಲ್ಲ H.K. Patil ರು. ಅವ್ರೇನು ನನಗೇನು ಹೇಳಿಲ್ಲ ಇಲ್ಲಿ ಬಾ ಅಂತೇಳಿ. ನಾನಾಗಲಿ ಬೆನ್ನು ಹತ್ತಿ ಬಂದವ, ಹೌದಲ್ರಿ. ನನಗೆ ಪತ್ರಿಕಾ ಭವನದಾಗ ನಾನು ಬಂದದ್ದು ಪ್ರಸಾದ ಕೊಡೋಕೆ ನಾ IBಗೆ ಬಂದಿದ್ದೆ. ಆದರೆ ಪತ್ರಿಕಾಗೋಷ್ಠಿ ನಡೆದಾಗ ಅವರು ನಾನು ಒಳಗೆ ಹೋದಾಗ ಆ ತಿರುಪತಿ ಪ್ರಸಾದ ನಿಮ್ಮೆಲ್ಲ ಕಣ್ಣಿಗೆ ಬೀಳ್ಬೇಕಾದ್ರೆ ತಿರುಪತಿ ತಿಮ್ಮಪ್ಪ ಆಶೀರ್ವಾದ ಆಗೈತೆ ಅಂತ ನಾನು ತಿಳ್ಕೊಂಡು ನೋಡ್ರಿ.
ಈಗ ಯಾರ್ಯಾರು ಮೊದಲು ಯಾರ್ಯಾರಿಗೆ ಈ ತರ ಆಶೀರ್ವಾದ ಮಾಡಿದ್ರಿ ಯಾರ್ಯಾರು CM
ಈಗಿಲ್ಲ ಬೊಮ್ಮಾಯಿ ಅವರು.
ಈಗ ನಾನು ಫಸ್ಟು ಸಿದ್ದರಾಮಯ್ಯ ಮಾಡಿದ್ದೆ, ಆಮೇಲೆ ಸೆಕೆಂಡು ಕುಮಾರಸ್ವಾಮಿಗೆ ಮಾಡಿದ್ದೆ, ಆ ಮೂರನೇದಾಗಿ ಜಗದೀಶ್ ಶೆಟ್ಟರಿಗೆ, ಅದು ಅವ್ರಿಗೆ ಆಯ್ತು.
ಆಗ್ಯಾರ?
ನಾಲ್ಕನೇದಾಗಿ ಬೊಮ್ಮಾಯಿ ಅವ್ರಿಗೆ ನಾನು ನೆಲ್ಪ ಸರಿಪಜ್ಜಂದು ನೀನು ದೊಡ್ಡ ಸೇವಾ ಮಾಡಿದ್ದಿ, ನಾ ಕೈಕೊಟ್ಟು ದೊಡ್ಡ ಅಲ್ಲಿ ಸೇವಾ ಮಾಡ್ಯಲ್ಲ ಸರಿಪಜ್ಜನ ಆಶ್ರಮದ್ದು, ಆ ಸೇವಾ ಮಾಡಿ ಜೀವನ ಸಾರ್ಥಕ ಆಗೈತಪ್ಪ, ನೆಕ್ಸ್ಟ್ ನೀನು ಮುಖ್ಯಮಂತ್ರಿ ಆಗೋದು ಅಂತ ಹೇಳಿದೆ.
ಈಗ ರೀ ಸರ್, ಒಂದು ಸಿದ್ದರಾಮಯ್ಯ ಅವರು ಯಾವ ರೀತಿ ಬಿಟ್ಟು ಕೊಡ್ಬೋದು H.K. Patil ಅವರಿಗೆ?
ಅವರ ಇವರ ಒಂದು ನಾನು ಒಳಗಿನ ಅಂತರಂಗದಿಂದ ಹೇಳೋದು, ಮನಸ್ಸಿನಿಂದನೂ ಬಿಟ್ಟುಕೊಡ್ತಾರೆ, ಸ್ವ ಇಚ್ಛೆಯಿಂದನೇ ಬಿಟ್ಟುಕೊಡ್ತಾರೆ.
ಸ್ವಇಚ್ಛೆಯಿಂದ.
ಅದು ಹೆಂಗೆ ಬೊಮ್ಮಾಯಿಯವ್ರಿಗೆ ಬಿಟ್ಟುಕೊಟ್ರು ಇವರು ಯಡಿಯೂರಪ್ಪರು, ಹಾಗೆ ಸಿದ್ದರಾಮಯ್ಯವರು ಎಚ್.ಕೆ. ಪಾಟೀಲ್ರಿಗೆ ಇದನ್ನು ಬೇಕಾದ್ರೆ ಕಿವಿಗೆ ತಟ್ಲದು.
ಯಾವಾಗ ಪ್ರಮಾಣ ವಚನ ಸ್ವೀಕಾರ ಮಾಡ್ಬೋದು? ಯಾವಾಗ?
ನಾವು ಕಾರ್ತಿಕ್ ದೀಪಾವಳಿ ಕಾರ್ತಿಕ್ದೊಳಗೆ ಹೆಚ್ಚು ಕಮ್ಮಿ ನವಂಬರ್ ತಿಂಗಳು ಕರ್ನಾಟಕ ರಾಜ್ಯೋತ್ಸವ ಟೈಮ್ ಬರ್ತೈತಲ್ಲ,
ಅವಾಗ ಅವಾಗ H.K.Patil CM ಆಕಾರ.
ನವಂಬರ್, ಹಾಂ,
ಯಾವ?
ಒಟ್ಟು ಒಂದು ತಿಂಗಳ ನವಂಬರ್ ಕಾರ್ತಿಕ್ದೊಳಗೆ ನೋಡ್ರಿ.
ಅಂದ್ರೆ ಒಟ್ಟು ಈಗ ರಾಜ್ಯ ರಾಜಕಾರಣದಾಗ ಏನಾದ್ರು ಒಂದು ಅಲ್ಲೋಲ್ ಕಲ್ಲೋಲ್ ಆಗೋ ಸಿಚುವೇಶನ್ ಬರ್ತೈತೆ ಹಂಗಾರ.
ಮತ್ತದು ಅದು ಚಂಡಮಾರುತ ಬಂದಾಗ ಅದು ಈ ಚಂಡಮಾರುತ.